Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಮಂಗಳವಾರ ಸಂಜೆಯ ಪೂಜೆ ನಡೆದಿರೋದ ವೀಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಲಾಸ್ಟ್ ವೀಡಿಯೋದಲ್ಲಿ ನಾನು ಪೂಜೆಗಿಂತ ಮುಂಚೆ ಪ್ರಿಪ್ರೇಷನ್ ಹೇಗಿತ್ತು ಮತ್ತು ನಾವು ದೇವಸ್ಥಾನದಲ್ಲಿ ಏನೇನು ಕೆಲಸ ಮಾಡಿದ್ರಿ, ಏನೇನು ಕೆಲಸ ಆಯಿತು ಅನ್ನೋದು ನಾನು ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಅದರ ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿರುವಂಥ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರು ನನ್ನ ಲಾಸ್ಟ್ ವಿಡಿಯೋ ನೋಡಿಲ್ಲ, ತಪ್ಪದೆ ಲಾಸ್ಟ್ ವಿಡಿಯೋ ನೋಡಿ, ಹಾಗೂ ಈ ವಿಡಿಯೋನೂ ಕೂಡ ಕೊನೆವರೆಗೂ ತಪ್ಪದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್ ತಪ್ಪದೆ. ಈ ವಿಡಿಯೋನ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಹೋಗೋದಿಲ್ಲ. ಅಂದರೆ ಒರಿಜಿನಲ್ ವಿಡಿಯೋ ಯಾವ ರೀತಿ ಇದೆ, ಅವರು ಪುರೋಹಿತರು ಯಾವ ರೀತಿ ಮಂತ್ರ ಎಲ್ಲ ಹೇಳ್ತಾರೆ ಅದನ್ನು ಹಾಗೆ ಡೈರೆಕ್ಟಾಗಿ ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಇಲ್ಲಿ ಗಣೇಶ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಅಂದರೆ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅದರ ವಿಡಿಯೋ ಫ್ರೆಂಡ್ಸ್, ತಪ್ಪದೆ ಕೊನೆವರೆಗೂ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ವಾತೇನ ಸಗರೇಣ ರಕ್ಷಾ ಮಂತ್ರೈಃ ಪುಷ್ಪಾಂಜಲಿಂ ನ್ಯೂನತ್ಯಾಧಿಕಪೂರ್ಣಂ ದದಾಮಿ ದೇವದೇವೇಶ ಮಂತ್ರೋಚ್ಚಾರಣಪೂರ್ವಕಂ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಆತ್ಮಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಾರ್ಥನಂ ಚ ಕರಿಷ್ಯೆ. ಗಣೇಶನಲ್ಲಿ ಮನಸಾರೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು. ಎಲ್ಲ ರೀತಿಯಾದಂಥ ದುಃಖವನ್ನ ಹರಣ ಮಾಡಿ ಸುಖ ಶಾಂತಿ ನೆಮ್ಮದಿಯನ್ನ ಎಲ್ಲ ಕಾರ್ಯಗಳಲ್ಲಿ ವಿಘ್ನಗಳನ್ನ ದೂರ ಮಾಡಿ ನಿರ್ವಿಘ್ನವನ್ನ ಉಂಟು ಮಾಡು ಅಂತ ಹೇಳಿ ಮಹಾಗಣಪತಿಯಲ್ಲಿ ಮನಸಾರೆ ಪ್ರಾರ್ಥನೆ ಮಾಡಿಕೊಳ್ಳೋದು. ರಾಗಲೋಕ ದುರ್ಲಭಂ ವಿರಾಗಿ ಲೋಕ ಪೂಜಿತಂ ಸುರಾಸುರೈರ್ನಮಸ್ಕೃತಂ ಜರಾಪಮೃತ್ಯುನಾಶಕಂ ಗಿರಾಗುರುಂ ಶ್ರಿಯಾ ಹರಿಂ ಜಯಂತಿ ಯತ್ಪದಾರ್ಚಕಾಃ ನಮಾಮಿ ತಂ ಗಣಾಧಿಪಂ ಕೃಪಾಪಯಃ ಪಯೋನಿಧಿಂ. ಗಿರೀಂದ್ರಜಾಮುಕಾಂಬುಜ ಪ್ರಮೋದಧಾನ ಭಾಸ್ವರಂ ಕರೀಂದ್ರವಕ್ತ್ರಮಾನತಾಗ ಸಂಘವಾರುಣೋದ್ಯತಂ ಸರೀಶ್ರಭೇ ಶಬ್ದಕುಕ್ಷಿಮಾಶ್ರಯಾಮಿ ಸಂತತಂ ಶರೀರಕಾಂತಿ ನಿರ್ಜಿತಾಬ್ಜ ಬಂಧುಬಾಲ ಸಂತತಿಂ. ಮಹಾಗಣೇಶ ಪಂಚರತ್ನಮಾಧರೇಣ ಯೋನ್ವಹಂ ಪ್ರಜಲ್ಪತೆ ಪ್ರಭಾತಕೇರಧಿಸ್ಮರಂ ಗಣೇಶ್ವರಂ. ಅರೋಗತಾಮದೋಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮಾಹಿತಾಯುರಷ್ಟೋ ಭೂತಿಮಭ್ಯುಪೈತಿ ಸೋಜಿರಾತ್.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ. ನಾಶಮಾಯಾತು ಸರ್ವಾಣಿ ಗಣನಾಯಕ ಮನಸೋದ್ಧೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಹಾಕ್ರಿ. ಗಂಧಾದಿ ಸಕಲಾರಾಧನೆ ಎದ್ದಿತ್ತು ಒಂದು ಪ್ರದಕ್ಷಿಣೆ ಮಾಡಿ ತಲೆಯ ನೆಲಕ್ಕಾಗಿ ನಮಸ್ಕಾರ ಮಾಡೋದು. ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಪ್ರಿಯ ವಿಘ್ನೇಶ ಮಮ ವಿಘ್ನಂ ನಿವಾರಯ. ಇದಮರ್ಘ್ಯವರ್ಘ್ಯಂ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಸ್ಥಾನೆ ನಮಸ್ಕಾರಾನ್ ಸಮರ್ಪಯಾಮಿ. ಅನಯಾ ಕೃತ ಪೂಜಾರಾಧನೆ ವಾಸ್ತು ಕ್ಷೇತ್ರಪಾಲ ಪ್ರಾರ್ಥನೆ ಚ ಕರಿಷ್ಯೆ. ಆ ಬಾಳೆಹಣ್ಣೊಂದ್ ಮೇಲೆ ಈ ವೀಳ್ಯದೆಲೆ ಮೇಲೆ ಒಂದೊಂದು ನೀರು ಹಾಕ್ಸ್ಕೊಂಡು ಇಟ್ಬಿಡಿ. ಬಾಕಿ ಎಲ್ಲ ಇಡಿ, ನೀರ್ ಹಾಕಿ. ವಾಸ್ತು ಕ್ಷೇತ್ರಪಾಲ ಪ್ರಾರ್ಥನೆ ಚ ಕರಿಷ್ಯೆ. ಹರಿ ಓಂ. ಹಾ, काम हो गया. हाँ.
ಪ್ರಾರ್ಥಯಾಮಿ ನಮಸ್ಕರೋಮಿ ಮುನೇಶ್ವರಾಯ ನಮಃ.
ಪ್ರಾರ್ಥಯಾಮಿ, ನಮಸ್ಕರೋಮಿ. ಗುಂಡ್ಕಲ್ ಮುನೇಶ್ವರ,
ಗುಂಡ್ಕಲ್ ಮುನೇಶ್ವರಾಯ ನಮಃ.
ಗುಂಡ್ಕಲ್ ಮುನೇಶ್ವರಾಯ ನಮಃ.
ಪ್ರಾರ್ಥಯಾಮಿ ನಮಸ್ಕರೋಮಿ.
ಪ್ರಾರ್ಥಯಾಮಿ, ನಮಸ್ಕರೋಮಿ.
ಹಾಗೆ ಈ ಕಡೆ ಬನ್ನಿ.
ಮಂಡಪ
ಮಂಡದರ್ಶನ ಆಯ್ತಲ್ಲ? ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಹೇಳಿ ತ್ರಯಂಬಕ ಮಹಾದೇವ ತ್ರಾಹಿ ಮಾಂ ಕೃಪಯ ಶಿವ ಜನ್ಮ ಮೃತ್ಯು ಜರಾಹ ರೋಗೈಃ ಪೀಡಿತಂ ಕರ್ಮ ಬಂಧನೈಃ ಮೃತ್ಯುಂಜಯಾಯ ನಮಃ.
ತ್ರ್ಯಂಬಕ ಮಹಾದೇವ ಪಾಹಿ ಮಾಂ ಕೃಪಯ ಶಿವ ಜನ್ಮ ಮೃತ್ಯು ಜರಾಹ ರೋಗೈಃ ಪೀಡಿತಂ ಕರ್ಮ ಬಂಧನೈಃ ಮೃತ್ಯುಂಜಯಾಯ ನಮಃ.
ಮುನೇಶ್ವರಾಯ ನಮಃ.
ಮುನೇಶ್ವರಾಯ ನಮಃ.
ಪ್ರಾರ್ಥಯಾಮಿ ನಮಸ್ಕರೋಮಿ.
ಪ್ರಾರ್ಥಯಾಮಿ, ನಮಸ್ಕರೋಮಿ.
ನಿಧಾನ ಈ ಕಡೆ ಬನ್ನಿ, ಬನ್ನಿ, ಕಾಲು ಹಾಕ್ಕೊಳ್ಬೇಡಿ. ಇಲ್ಲಿ ಒಳಗಡೆ ಬನ್ನಿ. ಕಲಶಸ್ಥ ದೇವತಾಭ್ಯೋ ನಮಃ. ಹೇಳಿ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ಪ್ರಾರ್ಥಯಾಮಿ ನಮಸ್ಕರೋಮಿ.
ಪ್ರಾರ್ಥಯಾಮಿ, ನಮಸ್ಕರೋಮಿ.
ಎಲ್ಲ ದೇವತೆಗಳನ್ನ ಸ್ಥಾನ ದೇವತೆ, ಗ್ರಾಮ ದೇವತೆ, ಊರು ದೇವತೆ, ನಿಮ್ಮ ಕುಲ ದೇವತೆ, ಹಾಗೆ ನಿಮ್ಮ ಗುರುದೇವರನ್ನ, ಮುನೇಶ್ವರನ್ನ, ಹಾಗೆ ವಿಶೇಷವಾಗಿ ಇವತ್ತು ಮಾಡ್ತಕ್ಕಂಥ ಎಲ್ಲ ದೇವತೆ ಆರಾಧನೆಯನ್ನ ದೇವತೆಗಳ ಪ್ರಾರ್ಥನೆ ಈ ದಿವಸ ನಾಳೆ ನಡೀತಕ್ಕಂಥ ಎಲ್ಲ ಪೂಜೆಗಳ ಸಲುವಾಗಿ ಕಲಶ ಸ್ಥಾಪನೆಯನ್ನ, ಯಂತ್ರ ರಚನೆ ಆಗಿದೆ, ಯಂತ್ರ ರಚನೆಯನ್ನ ಮಾಡಿ ಪ್ರಾಕಾರ ಸ್ವೀಕರಣೆ ಎಲ್ಲ ಹೋಮಗಳೆಲ್ಲ ಮಾಡ್ತಾ ಇದ್ದೀವಿ. ಆ ಪೂಜೆಯನ್ನ ಹೋಮವನ್ನ ಸ್ವೀಕರಿಸಿ ಅಲ್ಲಿ ಬರತಕ್ಕಂಥ ಎಲ್ಲರಿಗೂ ಸಹ ಎಲ್ಲ ಭಕ್ತಾದಿಗಳಿಗೆ
ಪೂಜೆ ಮಾಡೋ ಗಂಟೆ ಒಂಚೂರು ಕೈ ಕೊಡ್ರಿ.
ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಕಲಶೇಸ್ಮಿನ್ ಸನ್ನಿಧಿಂ ಕುರು. ಸಮಸ್ತ ದೇವತಾಭ್ಯೋ ಪ್ರಾರ್ಥಯಾಮಿ. ನಮಸ್ಕರೋಮಿ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಸತ್ಯರ್ಥಂ ಭೋಜಿತೋ ಯಸ್ಸವೇರಪಿ ಸರ್ವವಿಘ್ನಪದೇ ತಸ್ಮೈ ಶ್ರೀಗಣಾಧಿ ಪತಯೇ ನಮಃ.
ನೆಕ್ಸ್ಟ್ ಅಲ್ಲಿ ಹಿಡಿಕೂಡ್ದಂತೆ, ಇಲ್ಲೇ ಬಾ. ಅಲ್ಲಿ ಹೋಗ್ಕೂಡ್ದು ಅಲ್ಲಿ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಲಂ ದೇವ ಲಕ್ಷ್ಮೀಭ್ಯೋ ದೇವೇಭ್ಯೋ ನಮಃ ಸರ್ವಾಭ್ಯೋ ದೇವ ದೇವತಾ
ಮುಂದೆಲ್ಲ ಬೇಕಾಗಿಲ್ಲ.
ಮುನೇಶ್ವರಾಯ ನಮಃ. ಪ್ರಾರ್ಥನೆ ನೇರವಾಗಿ ಬಂದು
ಅಡ್ಡಿ ಈಗ ನೀವು ಬಂದು ವಾಸ್ತು ರಕ್ಷಕನ ಕುತ್ಕೊಂಡ್ರೆ
ನ್ಯಾಸ ಅಗ್ನಿಕಾರ್ಯ
ವಾಸ್ತು ಈಶ್ವರನೇ ಆಗೋದಕ್ಕೆ ಅಘೋರಾಸ್ತ್ರ.
ಭಗವದ್ಭೋಗಾದ ಸರ್ವ ಆಚಾರ ಜನ್ಮ ಇಲ್ಲ ಪೂಜಾ ಪ್ರಾರಂಭ ಕಾಲ ಸುಮುಹೂರ್ತಮಸ್ತಿ ಭವಂತೋ ಅಬ್ರುವಂತೋ ಸುಮುಹೂರ್ತೋ ಅಸ್ತು. ಓಂ ಏವಂ ಗುಣ ವಿಶೇಷಣ ವಿಶಿಷ್ಟ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಪೂಜಾಯ ಪೂಜಾಕಾರ್ಯ ಮಹಾಪೂರ್ಣ ಶುಭ ಯಜಮಾನಸ್ಯ ಪ್ರಧಾನ ಸಂಕಲ್ಪ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಅಸ್ಮಿನ್ ಕರಿಷ್ಯಮಾಣ ಹೋಮಾಂಗತೆ ಕಲಶಾರಾಧನಂಚ ಕರಿಷ್ಯೆ.
ಅಲ್ಲಿ ನಿಧಾನಕ್ಕೆ ಕಡೆಗೆಲ್ಲ ಹಾಕಿ
ತನ್ನು ನಿಗ್ರಹಾಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಂಚ ಕರಿಷ್ಯೆ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ.
ಗಣೇಶಾಯ ನಮೋ ನಮಃ.
ವಿನಾಯಕಾಯ ವೈತಭ್ಯ ವಿಕೃತಾಯ ನಮೋ ನಮಃ.
ವಿನಾಯಕಾಯ ವೈತಭ್ಯವಿಕೃತಾಯ ನಮೋ ನಮಃ.
ಓಂ ಓಂ ವಕ್ರತುಂಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಪ್ರಿಯ
ಈಗ ವಿಡಿಯೋ ಮಾಡೋದು
ವಿಘ್ನೇಶ
ವಿಘ್ನೇಶ ಮಮ ವಿಘ್ನ ನಿವಾರಯ. ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ.
ಮಾಡೋಣ.
ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಸಿಂಧು ಕಾವೇರಿ ಸನ್ನಿಧಿಂ ಕುರು.
ಓಂ ಮುಚ್ಚಿಕೊಳ್ಳೆ. ಓಂ ಸಿತಮಕರಶನ್ನಾಂ ಶುಭ್ರವರ್ಣಾಂ ತ್ರೇತ್ರಾಂ ಕರಸಕಲಶೋದ್ಯಸ್ತೋತ್ರಾಭಿರ್ಯಭಕ್ತಾಂ ವಿಧಿಹರಿ ಅಲೋಪಾಂ ಶ್ವೇತಕೋಟೆ ದುರಾಂ ಸೌಭ್ಯಕರಿಗೋದಾಂ ಜಾಹ್ನವೇತಾಂ ನಮಾಮಿ.
ಶುಭ್ರವರ್ಣಾಂ ಕಲಶೋದ್ಯಸ್ತೋತ್ರಾಭಿರ್ಯಭಿರ್ತಾಂ ವಿಹರಲೋಪಾಂ ಶ್ವೇತಕೋಟೆ ದುರಾಂ
ಕಲಶದ ವೃಂದಾದಿತ್ಯ ಪೂಜಾಂ ಸಮರ್ಪಯಾಮಿ.
ಯಾಮಿ.
ಕಲಶ ಜಲಂ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ
ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಪುಂಡರೀಕಾಕ್ಷಂ ಸುಬಾಹ್ಯಾಭ್ಯಂತರ ಶುಚಿಃ.
ಯಸ್ಮರೇತ್ ಪುಂಡರೀಕಾಕ್ಷಂ ಸವಾಕ್ಯಾಭ್ಯಂತರ ದೇವಮಂಡಪಂ ಚ ಪ್ರೋಕ್ಷ್ಯ ಆತ್ಮಾನಂ ಚ ಪ್ರೋಕ್ಷ್ಯ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸುರಾಭ್ಯರ್ಪಶೆ ಕಲಶ ಪೂಜಾರಾಧನ ಸಮರ್ಪಯಾಮಿ.
ಮೋಕ್ಷ ಶೇಷಮೇಭ್ಯ
ಸ್ವಾಮಿನ್ ಸರ್ವ ಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ ತ್ವಂ ಪ್ರೀತಿ ಭಾವೇನ ಮಂಟಪೇ ಸನ್ನಿಧಿಂ ಕುರು.
ತಾವತ್ತಂ ಪ್ರೀತಿಭಾವೇನ ಸನ್ನಿಧಿಂ ಕುರು.
ತ್ರಿಶಕ್ತಿ ಸಾಂಗ ಸಾಯುಧ ಸವಾರ ಸಪರಿವಾರ ಸರ್ವಾರ್ಥ ಶ್ರೀ ಮಂಟಪಾಸನ ಜವಂತಾದಿಪಚಾರ ವೃಂದಾದಿಪಚಾರ ಪೂಜಾಂ
ಇದು ಜಾಸ್ತಿ.
ಧ್ಯಾನಂ ಸಮರ್ಪಯಾಮಿ.
ಸಮರ್ಪಯಾಮಿ. ದ್ವಾರಪಾಲ ಪೂಜಾಂ ಕರಿಷ್ಯೆ. ಓಂ ಪೂರ್ವದ್ವಾರದಾಂ ನಮಃ. ದಕ್ಷಿಣ ದ್ವಾರದ ಚಂದ್ರಾಯ ನಮಃ ಚಂದ್ರಾಯ
ದ್ವಾರದಾಸೆ
ರಕ್ಷಿತಾ, ರಕ್ಷಿತಾ, ಹಂಗೆ ಎರಡು ಇಟ್ಕೊಂಡು ವಿಡಿಯೋ ಮಾಡ್ತಾ ಇರು ಸಾಕಂತ ಬೈ ಕಡೆ ಯಾರನ್ನ ಕರ್ಕೊಂಡು ಈ ಕಡೆ ಬಾ, ನೀನ್ ಹಂಗ್ ಮಾಡು.
ಮೃತಂಗಾಯ ನಮಃ. ಪಶ್ಚಿಮ ದ್ವಾರದ ಜಯಾಯ ವಿಜಯ ನಮಃ. ಉತ್ತರ ದ್ವಾರದ ನಮಃ. ದ್ವಾರಪಾಲ ಪೂಜಾಂ ಸಮರ್ಪಯಾಮಿ. ಆಧಾರದ ಶಕ್ತಿ ಪೀಠ ದೇವತಾ ನಮಃ. ಪೀಠ ಪೂಜಾರಾಧನ ಸಮರ್ಪಯಾಮಿ.
ಪ್ರಧಾನ ದೇವತೆ ಶ್ರೀಮನ್ ಮಹಾಗಣಪತಿ ದೇವತಾ ಪ್ರೀತ್ಯರ್ಥ ಮಹಾಗಣಪತಿ.
ಈ ಯಂತ್ರ ಪೂಜೆ ವಿಶೇಷವಾದ ಪ್ರಮಾಣ ಇದೆ.
ಓಂ ದೇವಸ್ಯ ತ್ವಾ ಸವಿತು ಪ್ರಸವೇ ರಕ್ಷಣೋ ಬಾಹುಭ್ಯಾಂ ಪೂಷ್ಣೋಸ್ತಾಭ್ಯಾಂ
ಪ್ರಕಾರ ಪೂಜೆ ಮಾಡ್ಕೊಂಡು ಬಿಟ್ರೆ, ಅದನ್ನು ಗೊತ್ತಾಗಿ ನಡ್ಕೊಂಡು ಹೋದ್ರೆ
ಒಂದು ಹಾ, ಈಗ ಮಧ್ಯೆ ಇಲ್ಲಿ
ಆದ್ರೆ ಏನು ಮಾಡ್ತದೆ, ಮನುಷ್ಯನನ್ನ ಪಾರಮಾರ್ಥಿಕದ ಕಡೆ ಕರ್ಕೊಂಡು ಇದರಿಂದ ಯಾವುದು ಬೇಡ, ಬೇಡ, ಆಹಾರ
ಅಗ್ನಿನೋ ಭವತಿ ಗೋ ನಾಮ ಪ್ರತಿಷ್ಠಾ. ಸಣ್ಣ ಸಣ್ಣ ಕಟ್ಟಿಗೆ ಕೊಡಿ,
ಚಿಕ್ಕ ಚಿಕ್ಕದು ಅರ್ಧ ಅರ್ಧ
ಬೇಕಾಗಲ್ಲ.
ಚಿಕ್ಕ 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 ಕೊಡಿ, ಸಣ್ಣ ಸಣ್ಣ ಕೊಡಿ, ಅಗ್ನಿ ಉರಿಬೇಕು.
ಅರ್ಧ ಅರ್ಧ ಇದು ಕೊಡು, ಅರ್ಧ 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 ಅರ್ಧ
ಒಣಗಿರೋದು ಒಣಗಿರೋದು ಚಿಕ್ಕದು ಹಿಡಿಬೇಕು ಅಗ್ನಿ ಹಾಗೆ.
ನಾನಿಲ್ಲಿ ಪೂಜೆ ಕೂತ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್. ನನ್ನ ಮಕ್ಕಳು ಇಬ್ಬರು ತುಂಬ ಹಠ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನು ಮನೇಲಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸಮಾಧಾನ ಮಾಡ್ತಾಯಿದ್ದೆ. ಮತ್ತು ನನ್ನ ಮಗನ ಮಲಗಿಸ್ಬೇಕಾಗಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಹೊರ್ಟೋಗಿದ್ದೆ. ಒಂದು ಫೈವ್ ಮಿನಿಟ್ಸ್ ಅಷ್ಟೇ ನಾನು ಕೂತ್ಕೊಂಡಿದ್ದೆ ಪೂಜೆಗೆ.
ಯಾವಾಗಲೂ ನನಗೆ ಇದೇ ರೀತಿ ಆಗುತ್ತೆ. ಮದುವೆಗಿಂತ ಮುಂಚೆನೂ ಅಷ್ಟೇ ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಆದ್ರೂ ನಾನಲ್ಲಿ ಕೂತ್ ಕೂತ್ಕೊಳ್ಳೋಕೆ ಆಗ್ತಾಯಿದ್ದಿಲ್ಲ. ಯಾಕಂದರೆ ಏನಾದರೂ ಅವ್ರಿಗೆ ವಸ್ತು ಕೊಡಬೇಕಾಗುತ್ತೆ. ನಾನು ಅದಕ್ಕೆ ಜಾಸ್ತಿ ಮನೇಲೇ ಇರ್ತಾಯಿದ್ದೆ. ಸೊ ಇವಾಗಲೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ ಮಕ್ಕಳು ಇರೋದ್ರಿಂದ ಮನೇಲೇ ಇರಬೇಕಾಯಿತು. ಅದೊಂದು ಚಿಕ್ಕ ಬೇಜಾರಿತ್ತು. ಆ ವಿಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾಯಿದೆ ಫ್ರೆಂಡ್ಸ್. ನಾನು ವೀಡಿಯೋಗಳೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಡಿಟ್ ಮಾಡಬೇಕು. ಅದು ಈ ವಿಡಿಯೋಗಳನ್ನೆಲ್ಲ ನಮ್ಮ ತಂಗಿ ಹಿಡ್ದಿದ್ದು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವಳಿಗೆ ಯಾವ ರೀತಿ ಬರುತ್ತೆ ಆ ರೀತಿ ಹಿಡ್ದಿದ್ದಾಳೆ. ಒಂದು ತಕ್ಕ ಮಟ್ಟಿಗೆ ಹಿಡ್ದಿಲ್ಲ ಅಂತ ಹೇಳ್ಬೋದು, ಅಷ್ಟು ಕ ನೀಟಾಗಿ ಹಿಡ್ದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ನೀವು ವೀಡಿಯೋದಲ್ಲಿ. ನೆಕ್ಸ್ಟ್ ಏನಂತಂದರೆ ಇವರು ಹೋಮ ಎಲ್ಲ ಮುಗಿಸೋಷ್ಟರಲ್ಲಿ ಒಂಬತ್ತು ಮುಕ್ಕಾಲಾಗಿತ್ತು ಫ್ರೆಂಡ್ಸ್. ಅಂದರೆ ಪ್ರತಿಷ್ಠಾಪನೆಗಿಂತ ಮುಂಚೆ ಅವ್ರು ಕೆಲವೊಂದು ಹೋಮಗಳನ್ನ ಮಾಡಬೇಕು ಅಂತ ಹೇಳಿದರು. ಸೊ ಅದನ್ನು ನೈಟ್ ಇಟ್ಕೊಂಡಿದ್ರು. ಅದೆಲ್ಲ ಅವರು ಪುರೋಹಿತರು ಏನೇನಿದೆ ವಿಧಿವಿಧಾನಗಳನ್ನು ಅವರು ಮುಗಿಸ್ಕೊಂಡಿದ್ರು ಫ್ರೆಂಡ್ಸ್. ಅವರು ಪೂಜೆ ಎಲ್ಲ ಮುಗ್ ಮುಗಿಯೋಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು ಫ್ರೆಂಡ್ಸ್. ಇನ್ನು ಮತ್ತೆ ಊಟ ಮಾಡಿ ಮಲಗೋಷ್ಟರಲ್ಲಿ ನಾವು ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು. ಬೆಳಗ್ಗೆ ಬೇಗ ಎದ್ದೊಳ್ಬೇಕಾಗಿತ್ತು, ಅವ್ರು ಬ ಬೇಗ ಬರ್ತಾರೆ ಅಂತ ಹೇಳಿದರು. ಇನ್ನು ನಾವು ಎದ್ದು ಮನೆ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ನಾವು ಊಟ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ ಒಂದು ಲೆವೆನ್ ಲೆವೆನ್ ಓ ಕ್ಲಾಕ್ ಆಗಿತ್ತು ಫ್ರೆಂಡ್ಸ್. ಮತ್ತು ಬೇಗ ಬೆಳ ಬೆಳಗ್ಗೆ ಬೇಗ ಎದ್ದಿದ್ರಿ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಕ್ವಶನ್ಸ್ ಇದ್ದರೂ ಕೂಡ ನನಗೆ ಈ ಕಮೆಂಟಲ್ಲಿ ಕೇಳಿ ಫ್ರೆಂಡ್ಸ್. ನನ್ನ ಕ್ವಶನ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching.